Hello friends, welcome to Jhanvitha creations. ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ಕಮಲ್ ಕಡಾಯಿ ಥ್ರೆಡನ್ನು ತಗೊಂಡಿದ್ದೀನಿ. ಇವತ್ತಿನ ಡಿಸೈನ್ನ ಸಿಲ್ಕ್ ಥ್ರೆಡಲ್ಲೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ತಾಯಿದ್ದೀನಿ. ನಂತರ ಅದ್ರ ಪಕ್ಕದಲ್ಲಿ ಒಂದು ಸಲ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ 2 ಟೈಮ್ಸ್ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ಅಂತ ಅಷ್ಟೇ. 2 ಸಲ ಲಾಕ್ ಆದಮೇಲೆ ನಾನಿಲ್ಲಿ ಒಂದು ಚೈನ್ನ ಹಾಕಿ ಅದ್ರ ಪಕ್ಕದಲ್ಲೇ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಮತ್ತೆ ಒಂದು ಚೈನ್ನ ಹಾಕ್ಕೊಳ್ತೀನಿ, ಅದ್ರ ಪಕ್ಕದಲ್ಲೇ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಮತ್ತೊಂದು ಚೈನ್ನ ಹಾಕ್ಕೊಂಡೆ, ಅದ್ರ ಪಕ್ಕದಲ್ಲೇ ಸಿಂಗಲ್ ಕ್ರೋಶ. ಈ ರೀತಿ 5 ಸಲ ಮಾಡ್ಕೊಳ್ಬೇಕಿಲ್ಲಿ. ಒಂದು ಚೈನ್ನ ಹಾಕಿ ಒಂದು ಸಲ ಸಿಂಗಲ್ ಕ್ರೋಶ. ಸೊ ನಾನಿಲ್ಲಿ ಒಟ್ಟು 5 ಸಿಂಗಲ್ ಕ್ರೋಶನ ಮಾಡಿದ್ದೀನಿ. ಅಂದರೆ ಸ್ಟಾರ್ಟಿಂಗ್ ಲಾಕ್ ಮಾಡೋದ್ನಲ್ವ, ಅದನ್ನು ಕೂಡ ಒಂದು ಸಲ ಸಿಂಗಲ್ ಕ್ರೋಶ ಅಂತ ಕನ್ಸಿಡರ್ ಮಾಡಿ ಒಟ್ಟು 5 ಸಲ ಮಾಡ್ಕೊಂಡು ಇವಾಗ ಚೈನ್ಗಳನ್ನ ಹಾಕ್ತಾಯಿದ್ದೀನಿ. 1 2 3 4 5 6 7 8 8 ಚೈನನ್ನು ಹಾಕಿದ್ದೀನಿ. ಮತ್ತು ಇವಾಗ 10 ಚೈನ್ಗಳನ್ನ ಹಾಕ್ಕೊಳ್ತೀನಿ. 1 2 3 4 5 6 7 8 9 10. ಒಟ್ಟು ನಾವಿಲ್ಲಿ 18 ಚೈನ್ಗಳನ್ನ ಹಾಕ್ಕೊಳ್ಬೇಕು. ಈ ರೀತಿ 18 ಚೈನನ್ನು ಹಾಕಿದಾದಮೇಲೆ ಸ್ವಲ್ಪ ಈ ರೀತಿ ಥ್ರೆಡ್ನ ಮೇಲೆ ಎಳೆದು, ಈ ರೀತಿ ಸ್ವಲ್ಪ ಥ್ರೆಡ್ನ ಮೇಲೆ ಎಳ್ಕೊಂಡು ಅದ್ರ ಫಸ್ಟ್ ಒಂದು ಚೈನ್ ಏನಿರುತ್ತೆ ಮೇಲಿಂದ, ಆ ಫಸ್ಟ್ ಒಂದು ಚೈನ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡನ್ನು ತರಬೇಕು. ಈ ರೀತಿ ಅದನ್ನು ನಿಡಲ್ ಮೇಲೆ ಇಟ್ಕೊಳ್ಬೇಕು. ಮತ್ತು ಇವಾಗ ಸೆಕೆಂಡ್ ಒನ್ ಚೈನಲ್ಲಿ ಥ್ರೆಡನ್ನು ತರ್ತೀನಿ, ಅದನ್ನು ನಿಡಲ್ ಮೇಲೆ ಇಟ್ಕೊಳ್ತೀನಿ. ಸೊ ಇವಾಗ ಮೂರನೇ ಚೈನಲ್ಲಿ ಹೋಗಿ ಥ್ರೆಡನ್ನು ತರ್ತೀನಿ, ಅದನ್ನು ನಿಡಲ್ ಮೇಲೆ ಇಟ್ಕೊಳ್ತೀನಿ. ನಿಡಲ್ ಮೇಲೆ ಆಲ್ರೆಡಿ 3 ಲೂಪ್ಗಳಿದೆ, ಇವಾಗ 4ನೇ ಲೂಪ್ ಬರ್ತಿದೆ. ಸೊ ಈ ರೀತಿ ಚೈನ್ಗಳಲ್ಲಿ ಹೋಗೋದು, ಥ್ರೆಡನ್ನು ನಿಡಲ್ ಮೇಲೆ ತರೋದು. ಈ ರೀತಿ ನಾವು 10 ಚೈನ್ಗಳ ಮೇಲೆ ಚೈನಲ್ಲಿ ಹೋಲ್ ಗ್ಯಾಪ್ ಥರ ಇರುತ್ತೆ ಫ್ರೆಂಡ್ಸ್, ಚೈನ್ ಮಧ್ಯದಲ್ಲಿ ಅಲ್ಲಿ ನಿಡಲ್ನ ಹಾಕಬೇಕು, ಥ್ರೆಡನ್ನು ತರಬೇಕು, ಅದನ್ನು ನಿಡಲ್ ಮೇಲೆ ಇಟ್ಕೊಳ್ಬೇಕು, ಎಲ್ಲೂ ಲಾಕ್ ಮಾಡೋ ಹಾಗಿಲ್ಲ. ಈ ರೀತಿ 10 ಚೈನಲ್ಲೂ ಕೂಡ ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ನಿಡಲ್ನ ಹಾಕಿ ಥ್ರೆಡನ್ನು ತರಬೇಕು. ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡನ್ನು ತರೋದು, ಅದನ್ನು ನಿಡಲ್ ಮೇಲೆ ಇಟ್ಕೊಳ್ಳೋದು. ನಿಡಲ್ ಮೇಲೆ 10 ಲೂಪ್ಗಳಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲವನ್ನು ಕೂಡ ನಾವು ಸೇರಿಸಿ ಇವಾಗ ಲಾಕ್ ಮಾಡಬೇಕು. ಸ್ವಲ್ಪ ಥ್ರೆಡನ್ನು ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಲಾಕ್ ಮಾಡೋದ್ರಿಂದ ಇಷ್ಟು ಲೂಪಲ್ಲೂ ಒಂದೇ ಸಲ ಆರಾಮಾಗಿ ಲಾಕ್ ಮಾಡ್ಬೋದು. ಈ ರೀತಿ ಎಳೆದು ಸ್ವಲ್ಪ ಥ್ರೆಡನ್ನು ಹಿಂದೆ ಎಳ್ಕೊಂಡು ಲಾಕ್ ಮಾಡಿ, ನಂತರ ಆ ಥ್ರೆಡನ್ನು ಕೈ ಬಿಡೋದ್ರಿಂದ ಅದು ನೀಟಾಗಿ ಲಾಕ್ ಆಗುತ್ತೆ. ಎಲ್ಲೂ ಕೂಡ ಅದು ರಿಂಕಲ್ಸ್ ಏನೂ ಬರೋದಿಲ್ಲ ಮತ್ತು ಬಿಚ್ಚೋಗೋದಿಲ್ಲ. ಎಲ್ಲವನ್ನು ಸೇರಿಸಿ ಒಂದ್ಸಲ ಲಾಕ್ ಮಾಡಿ. ಇಲ್ಲಿ ಫಸ್ಟ್ ಚೈನ್ ಇರುತ್ತೆ ನೋಡಿ, 10 ಚೈನ್ ಆದಮೇಲೆ ಈ ರೀತಿ ಫಸ್ಟ್ ಚೈನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಮತ್ತೆ ಚೈನ್ಗಳನ್ನ ಹಾಕಬೇಕು. ಇಲ್ಲಿಂದನೇ 1, 2, 3, 4, 5, 6, 7, 8, 9, 10. 10 ಚೈನ್ಗಳನ್ನ ಹಾಕ್ಕೊಂಡು ಇವಾಗ ಸ್ವಲ್ಪ ಥ್ರೆಡ್ನ ಈ ರೀತಿ ಮೇಲೆ ಎಳ್ಕೊಂಡು ಫಸ್ಟ್ ಚೈನ್ ಒಳಗಡೆ ನಿಡಲ್ನ ಹಾಕಿ, ಫಸ್ಟ್ ಚೈನ್ ಇರುತ್ತಲ್ವ ಅದ್ರ ಪಕ್ಕದಲ್ಲೇ ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡನ್ನು ತರಬೇಕು. ಇವಾಗ ನಿಡಲ್ ಮೇಲೆ 2 ಲೂಪ್ ಇದೆ, ಅಂದರೆ 2 ಅಂತ ಕೌಂಟ್ ಮಾಡ್ಕೊಳ್ಬೇಕು. ಇವಾಗ ಮೂರನೇ ಲೂಪು ಹಾಕ್ಕೊಳ್ತಾ ಇದ್ದೀನಿ, 3. ಸೊ ಯಾವುದೇ ಚೈನನ್ನು ಸ್ಕಿಪ್ ಮಾಡೋ ಹಾಗಿಲ್ಲ. 4, 5, ಇವಾಗ ಆರನೇ ಚೈನಲ್ಲಿ ದಾರನ ತರ್ತಿದ್ದೀನಿ. 7, 8, 9ನೇ ಚೈನಲ್ಲಿ ದಾರನ ತರ್ತಾ ಇದ್ದೀನಿ. ಇವಾಗ 9, ಕರೆಕ್ಟಾಗಿ ಎಲ್ಲ ಚೈನ್ಗಳ ಸಾರಿ 9, 10, 10 ಚೈನ್ಗಳ ಮೇಲೂ ಕೂಡ ನಾವು ಈ ರೀತಿ ದಾರಗಳನ್ನ ತರಬೇಕು. ನಿಡಲ್ ಮೇಲೆ 10 ಲೂಪ್ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಳ್ಬೋದು ನೀವು, ಕೌಂಟ್ ಮಾಡ್ಕೊಳ್ಬೋದು. ಎಲ್ಲವನ್ನು ಸೇರಿಸಿ ಒಟ್ಟಿಗೆ ಸೇರಿಸಿ ನಾವು ಲಾಕ್ ಮಾಡಬೇಕು. ಒಂದ್ಸಲ ಈ ರೀತಿ ಲಾಕ್ ಮಾಡಿ, ಲಾಕ್ ಮಾಡಿಕೊಂಡು ಇವಾಗ ಫಸ್ಟ್ ಪೆಟಲ್ಸಲ್ಲಿ ಒಂದು ಫ್ಲವರ್ ರೀತಿ ಮಾಡ್ಕೊಂಡ್ವಲ್ಲ, ಬಫ್ ಥರ ಒಂದು ಚೈನಿಗೆ ಲಾಕ್ ಮಾಡ್ಕೊಂಡ್ವಲ್ಲ, ಆ ಚೈನ್ ಒಳಗಡೆ ನಾವು ಇದನ್ನು ಲಾಕ್ ಮಾಡಬೇಕು. ಈ ರೀತಿ ಅದರೊಳಗಡೆ ಹೋಗಿ ಥ್ರೆಡನ್ನು ತಂದು, ಸಾರಿ ಫಸ್ಟ್ ಚೈನಲ್ಲಿ ಲಾಕ್ ಮಾಡಿರ್ತೀವಲ್ಲ ಅದರೊಳಗಡೆ ನೀಡಲ್ನ ಹಾಕಿ ಥ್ರೆಡನ್ನು ತಂದು ಲಾಕ್ ಮಾಡಬೇಕು. ಅಥವಾ ಸ್ಲಿಪ್ ಸ್ಟಿಚ್ ಆದರೂ ಮಾಡ್ಕೊಳ್ಬೋದು. ನಾನು ಲಾಕ್ ಮಾಡಿಕೊಂಡೆ, ಅಂದರೆ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಇವಾಗ ಮತ್ತೆ ನಾನು 10 ಚೈನ್ಗಳನ್ನ ಹಾಕ್ತಾಯಿದ್ದೀನಿ. 2, 3, 4, 5, 6, 7, 8, 9, 10. 10 ಚೈನನ್ನು ಹಾಕ್ಕೊಂಡ್ಮೇಲೆ ಮತ್ತೆ ನಾವು ಸ್ವಲ್ಪ ಥ್ರೆಡನ್ನು ಮೇಲೆ ಲೂಸಾಗಿ ಎಳ್ಕೊಂಡು ಈ ಎಲ್ಲ ಚೈನ್ಗಳಲ್ಲೂ ನಾವು ಥ್ರೆಡನ್ನು ನಿಡಲ್ ಮೇಲೆ ತರ್ತಾ ಬರಬೇಕು. ಎರಡಾಯಿತು. ಆಲ್ರೆಡಿ ಒಂದು ಲೂಪ್ ನಿಡಲ್ ಮೇಲೆ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. 4, 5, 6, 7, 8, 9, 10. ಸೊ 10 ಚೈನ್ಗಳನ್ನೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಅದೇನಾದರೂ ನೀವು 11 ಅಥವಾ 12 ಚೈನ್ ಹಾಕಿದ್ರೆ 12 ಚೈನಲ್ಲೂ ಕೂಡ ಇದೇ ರೀತಿ ಥ್ರೆಡನ್ನು ತಗೊಂಡು ಬನ್ನಿ. ಎಲ್ಲವನ್ನು ಕೂಡ ಸೇರಿಸ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇಲ್ಲಿ ಫಸ್ಟ್ ಒಂದು ಚೈನ್ ಏನಿರುತ್ತೆ ಅದರೊಳಗಡೆನೆ ಲಾಕ್ ಮಾಡಬೇಕು. ಸೊ ಫಸ್ಟ್ ಬಫಲ್ಲಿ ನಾವು ಒಂದು ಚೈನಿಗೆ ಲಾಕ್ ಮಾಡ್ಕೊಂಡ್ವಲ್ಲ, ಬಫ್ ಆದಮೇಲೆ ಲಾಕ್ ಆದಮೇಲೆ ಅದೇ ಚೈನಿಗೆ ಇನ್ನೆರಡು ಬಫ್ಗಳನ್ನ ಮಾಡ್ಕೊಂಡ್ವಲ್ಲ, ಅದು ಅವೆರಡೂ ಕೂಡ ಇದೇ ರೀತಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ನಾನಿಲ್ಲಿ ಮತ್ತೆ 8 ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. 8 ಚೈನ್ಗಳನ್ನ ಹಾಕಿ ಇವಾಗ ನಾವು ಇದನ್ನು ಲೇಸ್ ಮೇಲೆ ಲಾಕ್ ಮಾಡಬೇಕು. ಸೊ ಸ್ಟಾರ್ಟಿಂಗ್ 8 ಚೈನನ್ನು ಹಾಕ್ಕೊಂಡು ನಂತರ 10 ಚೈನನ್ನು ಹಾಕ್ಕೊಂಡಿದ್ದು, ಹಾಗಾಗಿ ಇಲ್ಲಿ 8 ಚೈನ್ ಇದೆ. ಸೊ ಈ ಸೈಡು ಕೂಡ 8 ಚೈನ್ನ ಹಾಕ್ಕೊಳ್ಬೇಕು. ಈ ರೀತಿ ಎರಡು ಕಡೆ 8 8 ಚೈನ್ಗಳಿರಬೇಕು. ಅದನ್ನು ನೀಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಇದನ್ನು ಎಲ್ಲಿ ಲಾಕ್ ಮಾಡಬೇಕು ಅಂದರೆ ಇದೇ ರೀತಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಸೊ ಇದನ್ನು 2 ಸ್ಟೆಪ್ಪಲ್ಲಿ ಹಾಕ್ಕೊಂಡ್ರೆ ಫಸ್ಟ್ ಸ್ಟೆಪ್ಪಲ್ಲಿ ಸಿಂಗಲ್ ಕ್ರೋಶ ಬಂದಿರುತ್ತೆ, ಆವಾಗ ಕೌಂಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದೇ ಸ್ಟೆಪ್ಪಲ್ಲಿ ಈ ಡಿಸೈನ್ನ ಹಾಕ್ತಿರೋದ್ರಿಂದ ಈ ರೀತಿ ಇಟ್ಕೊಂಡು ಲಾಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಗ್ಯಾಪ್ ಎಷ್ಟು ಕೊಡಬೇಕು ಅಂತ ಇವಾಗ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೀಟಾಗಿ ಫಿನಿಶಿಂಗ್ ಬರೋದಕ್ಕೆ ಅದು ಎಷ್ಟು ಗ್ಯಾಪ್ ಬೇಕು ಅಷ್ಟು ಬಿಟ್ಟು ಲಾಕ್ ಮಾಡ್ಕೊಳ್ಳಿ, ಅಂದರೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ಇಟ್ಕೊಂಡು ಲಾಕ್ ಮಾಡ್ಕೊಂಡು ಇವಾಗ ಮತ್ತೆ ಒಂದು ಚೈನು ಒಂದು ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ಸೊ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಫ್ಲವರ್ ರೀತಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಕೂಡ ನಾನು ಸ್ಟಾರ್ಟಿಂಗ್ ರೀತಿಯೇ ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಳ್ತೀನಿ, ಅಂದರೆ ಒಂದು ಚೈನು ಒಂದು ಸಿಂಗಲ್ ಕ್ರೋಶ ರೀತಿ ಹಾಕ್ಕೊಳ್ತೀನಿ. ಸೊ ಸ್ಟಾರ್ಟಿಂಗ್ ಕಮ್ಮಿ ಹಾಕ್ಕೊಂಡಿದ್ದೀನಿ, ಐದು ಸಲ ನಾನು ಸಿಂಗಲ್ ಕ್ರೋಶನ ಮಾಡಿದ್ದೀನಿ, ಬಟ್ ಇಲ್ಲಿ ಜಾಸ್ತಿ ಮಾಡ್ಕೊಳ್ತೀನಿ. ಒಂದು ಚೈನು ಒಂದು ಸಲ ಲೇಸ್ ಮೇಲೆ ಸಿಂಗಲ್ ಕ್ರೋಶ. ಇಲ್ಲಿ ನಾನು ಫ್ರೆಂಡ್ಸ್ 10 ಸಲ ಮಾಡ್ಕೊಂಡಿದ್ದೀನಿ, ಅಂದರೆ ಒಂದು ಚೈನು ಒಂದು ಸಿಂಗಲ್ ಕ್ರೋಶ ರೀತಿ 10 ಸಲ ಮಾಡ್ಕೊಂಡಿದ್ದೀನಿ. 10 ಸಿಂಗಲ್ ಕ್ರೋಶ ಬರೋ ಹಾಗೆ ಮಾಡ್ಕೊಂಡು ಇವಾಗ ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಒಟ್ಟು 18 ಚೈನ್ಗಳನ್ನ ಹಾಕಬೇಕು. ಫಸ್ಟು 8 ಚೈನನ್ನು ಹಾಕಬೇಕು, ಅದಾದಮೇಲೆ 10 ಚೈನ್ಗಳನ್ನ ಹಾಕಬೇಕು. ಅಂದರೆ ಒಟ್ಟು 18 ಚೈನ್ಗಳನ್ನ ಕೌಂಟ್ ಮಾಡಿಕೊಂಡೇ ಹಾಕ್ಕೊಳ್ಳಿ. ನೀಟಾಗಿ 18 ಚೈನ್ಗಳನ್ನ ಹಾಕ್ಕೊಳ್ಬೇಕು.
18 ಚೈನನ್ನು ಹಾಕಿದ್ದೀನಿ. ಇವಾಗ ನಾನು ಇಲ್ಲಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಈ ಚೈನ್ಗಳ ಮೇಲೆ ಒಂದೊಂದು ದಾರನ ತಗೊಳ್ತಾ ಬರ್ತೀನಿ. ಈ ರೀತಿ ಸ್ವಲ್ಪ ಲೂಸಾಗಿ ಥ್ರೆಡನ್ನು ಮೇಲೆ ಎಳ್ಕೊಂಡು ಫಸ್ಟ್ ಚೈನ್ ಮೇಲೆ ನಿಡಲ್ನ ಹಾಕಿ ಥ್ರೆಡನ್ನು ತರ್ತೀನಿ. ನಿಡಲ್ ಮೇಲೆ ಸ್ಟಾರ್ಟಿಂಗ್ 2 ಇರುತ್ತೆ. ಆ ದಾರಗಳ ಕೌಂಟ್ ಮಾಡ್ಕೊಳ್ಳಿ, ಗೊತ್ತಾಗ್ಬಿಡುತ್ತೆ. 2 ಚೈನ್ 2 ಲೂಪ್ ಇದೆ. ಇವಾಗ ಮೂರನೇ ದಾರ ಅಂದರೆ ಮೂರನೇ ಚೈನ್ ಮೇಲೆ ತರ್ತಿದ್ದೀನಿ. 4, 5, 6, 7, 8, 9, ಸಾರಿ 10. 10 ಚೈನ್ ಮೇಲೆ ನಾನು ಈ ರೀತಿ ಲೂಪನ್ನು ತಂದಿದ್ದೀನಿ. ಎಲ್ಲವನ್ನು ಕೂಡ ಸೇರಿಸ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಲಾಕ್ ಮಾಡಿದಾಗ ಇಲ್ಲೊಂದು ಬಫ್ ಥರ ಕ್ರಿಯೇಟ್ ಆಗುತ್ತೆ ಈ ರೀತಿ. ನಂತರ ಫ್ರೆಂಡ್ಸ್, ಇದಕ್ಕಿಂತ ಆ ಬಫ್ ಏನಿದೆ ಅದು ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೆ ನೀವು 10 ಚೈನ್ ಬದಲಿಗೆ ಒಂದು 12, 13, 14 ಈ ರೀತಿಯಾಗಿ ಹಾಕ್ಕೊಳ್ಬೋದು. ಸೊ ಇದನ್ನು ಹೀಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಂತರ ಇಲ್ಲಿ ಫಸ್ಟ್ ಚೈನ್ ಏನು ಬಫ್ ಮೇಲೆ ಫಸ್ಟ್ ಚೈನ್ ಏನಿರುತ್ತೋ ಅದ್ರ ಮೇಲೆ ಒಂದು ಸಲ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ಇದೇ ರೀತಿ ಇನ್ನೂ 2 ಫ್ಲವರ್ಸ್ಗಳನ್ನ ಬಫ್ಗಳನ್ನ ಮಾಡ್ಕೊಳ್ತೀನಿ. ನಾನಿಲ್ಲಿ 3 ಬಫ್ಗಳನ್ನ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ 8 ಚೈನನ್ನು ಹಾಕಿನೇ ನಾವು ಲಾಕ್ ಮಾಡಬೇಕು. ಸೊ ಇದು ಚೈನು ಹೆಚ್ಚು ಕಡಿಮೆ ಆದರೆ ಅದು ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಸೊ ಸ್ಟಾರ್ಟಿಂಗ್ 8 ಚೈನ್ ಆದಮೇಲೆ 10 ಚೈನನ್ನು ಹಾಕ್ಕೊಂಡಿದ್ದು, ಅದೇ ರೀತಿ ಇಲ್ಲೂ ಕೂಡ 8 ಚೈನನ್ನೇ ಹಾಕಿ ಲಾಕ್ ಮಾಡಬೇಕು. ಸೊ ಗ್ಯಾಪನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಬೇಕು. ಅದನ್ನು ನೀಟಾಗಿ ಫಿನಿಶಿಂಗ್ ಬರೋದಕ್ಕೆ ಎಷ್ಟು ಗ್ಯಾಪ್ ಬೇಕು ಅಂತ ಈ ರೀತಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇದೇ ರೀತಿ 10 ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಡಿಸೈನ್ ಕಾಣಿಸುತ್ತೆ ಪೂರ್ತಿ ಹಾಕಿದ್ದಾದಮೇಲೆ. ಸೊ ಇದು ಚೆನ್ನಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಅದನ್ನು ಲಾಕ್ ಮಾಡ್ತೀವಲ್ಲ, ಅಲ್ಲಿ ಮಧ್ಯದಲ್ಲಿ ಎಷ್ಟು ಗ್ಯಾಪ್ ಬಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಹಾಕ್ಕೊಳ್ಬೇಕು. ಇಲ್ಲಾಂದರೆ ನಾನು ಇಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ದೀನಲ್ವ, ಇದು ತುಂಬಾ ಚಿಕ್ಕ ಹತ್ರ ಆಯಿತು, ಚಿಕ್ಕದಾಗಿ ಕಾಣಿಸ್ತಿದೆ. ಸೊ ಇಷ್ಟು ಗ್ಯಾಪ್ ಇರಬೇಕು, ಕೊನೆಯ ಆರ್ಚ್ ಎಷ್ಟು ಆದರೂ ಗ್ಯಾಪ್ ಇದ್ದರೆ ಈ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ಇದು ಫೋಲ್ಡ್ ಆಗೋದಿಲ್ಲ, ನೀಟಾಗಿ ಇದೇ ರೀತಿ ಕೂತಿರುತ್ತೆ. ಇದರಲ್ಲಿ ಮಧ್ಯದಲ್ಲಿ ಒಂದೊಂದು ಕುಂದನ್ನು ಅಂಟಿಸ್ತೀನಿ. ಮಧ್ಯದಲ್ಲಿರುವಂತಹ ಫ್ಲವರ್ಗೆ ಒಂದು ಬೀಡನ್ನ ಹಾಕಿದ್ದೀನಿ. ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ಇದನ್ನು 2 ಸ್ಟೆಪ್ಪಲ್ಲಾದರೂ ಹಾಕ್ಬೋದು. ಅಂದರೆ ಫಸ್ಟ್ ಸ್ಟೆಪ್ಪಲ್ಲಿ ಬರೀ ಸಿಂಗಲ್ ಕ್ರೋಶಗಳನ್ನೇ ಹಾಕಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಈ ರೀತಿ ಆರ್ಚ್ಗಳನ್ನ ಮಾಡ್ಕೊಳ್ಬೋದು.
ಫ್ರೆಂಡ್ಸ್ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಕುಚ್ಚು ಬೇಡ ಅನ್ನೋರು ಈ ರೀತಿ ಫ್ಯಾನ್ಸಿ ಸೀರೆಗಳಿಗಿರ್ಬೋದು, ಸಿಂಪಲ್ ಸೀರೆಗಳಿಗಿರ್ಬೋದು ಅಥವಾ ದುಪ್ಪಟಗಳಿಗಿರ್ಬೋದು ಈ ರೀತಿ ಕ್ರೋಶ ವರ್ಕನ್ನು ಮಾಡ್ಕೊಳ್ಬೋದು. ಸೊ ಇದು ಬಂದು ಸಿಲ್ಕ್ ಥ್ರೆಡಲ್ಲಿ ಹಾಕಿರೋದು. ನಾನು ಇದನ್ನು 2 ಸ್ಟೆಪ್ಪಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಸೇಮ್ ಡಿಸೈನೇ, ಬಟ್ ಇದನ್ನು ಸಿಲ್ಕ್ ಥ್ರೆಡಲ್ಲಿ ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ. ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. Thank you for watching. Thank you.